ನಮಸ್ಕಾರ. ಈ ವಿಡಿಯೋದಲ್ಲಿ ಮಹಾಭಾರತದ ಮುಖ್ಯ ಪಾತ್ರವಾದ matsyagandhi ಜನನದ ಕತೆ, matsyagandhi ಯೋಜನೆಗಂಧಿನಿಯಾದ ಕತೆ ಹಾಗೂ ಮಹರ್ಷಿ ವೇದವ್ಯಾಸರ ಜನನದ ಕಥೆಯನ್ನು ತಿಳಿದುಕೊಳ್ಳೋಣ. ಚೇದಿರಾಜನಾದ ಉಪರಿಚರನು ಅಂತರಿಕ್ಷದಲ್ಲಿ ಸದಾ ವಿಮಾನಯಾನದ ಹವ್ಯಾಸವನ್ನು ಇಟ್ಟುಕೊಂಡಿದ್ದನು. ಒಂದು ದಿನ ಸಂಚರಿಸುವಾಗ ಆತನಿಗೆ ತನ್ನ ಮಡದಿಯಾದ ಗಿರಿಕೆಯ ಸ್ಮರಣೆಯಾಯಿತು. ಅವಳ ವಿರಹ ತಾಪದಿಂದ ಹೊರಬಿದ್ದ ರೇಜಸ್ಸು ಗಿಡುಗನ ಮೂಲಕವಾಗಿ ಜಲವಾಸಿಯಾದ ಒಂದು ಮತ್ಸ್ಯದ ಉದರದಲ್ಲಿ ಶೇಖರವಾಯಿತು. ಆ ಮತ್ಸ್ಯವು ಸಾಮಾನ್ಯವಾಗಿರಲಿಲ್ಲ. ಅದ್ರಿಕೆ ಎಂಬ ಅಪ್ಸರೆಯು ಶಾಪಗ್ರಸ್ತಳಾಗಿ ಆ ರೂಪವನ್ನು ಪಡೆದಿದ್ದಳು. ನವಮಾಸ ತುಂಬಿದಾಗ ಆ ಮತ್ಸ್ಯವು ಬೆಸ್ತನ ಬಲೆಯೊಳಗೆ ಬಿತ್ತು. ಬೆಸ್ತನು ವಿಚಿತ್ರ ಸ್ವರೂಪದ ಮೀನನ್ನು ಸೀಳದೆ ಅದನ್ನು ಜಾಗರೂಕತೆಯಿಂದ ಕಾದು ನೋಡಿದನು. ಏನು ಆಶ್ಚರ್ಯ! ಒಂದು ಶುಭ ದಿನದಂದು ಆ ಬೃಹತ್ ಗಾತ್ರದ ಮೀನು ಒಂದು ಗಂಡು ಮತ್ತೊಂದು ಹೆಣ್ಣು ಶಿಶುವಿಗೆ ಜನ್ಮವನ್ನು ಇಟ್ಟಿತ್ತು. ಬೆಸ್ತನು ಆ ಶಿಶುಗಳನ್ನು ಎತ್ತಿಕೊಂಡು ತನ್ನ ಊರಿನ ದೊರೆಗೆ ಅಭಿಮಾನದ ಕಾಣಿಕೆಯಾಗಿ ನೀಡಿದನು. ರಾಜನು ಗಂಡು ಮಗುವನ್ನು ತನ್ನ ಬಳಿ ಇರಿಸಿಕೊಂಡು ಹರ್ಷದಿಂದ ಹೆಣ್ಣು ಮಗುವನ್ನು ಬೆಸ್ತನಿಗೆ ಹಿಂತಿರುಗಿಸಿಕೊಟ್ಟನು. ಮಕ್ಕಳಿಬ್ಬರಿಗೂ ನಾಮಕರಣವಾಯಿತು. ಗಂಡು ಮಗುವು ಮತ್ಸ್ಯರಾಜ ನಾಮದಿಂದ ಅರಸನ ಮನೆಯಲ್ಲಿ ಬೆಳೆಯಿತು. ಬೆಸ್ತನಿಂದ ಒಯ್ಯಲ್ಪಟ್ಟ ಹೆಣ್ಣು ಕೂಸು matsyagandhi ಹೆಸರಿನಿಂದ ಕರೆಯಲ್ಪಟ್ಟಳು. ಆ ಹೆಣ್ಣು ರೂಪತಿಶ್ ರೂಪಾತಿಶಯದಿಂದ ಮದನನ ಮಂತ್ರದೇವತೆಯಂತೆ ವರ್ಧಿಸಿದಳು. ಅವಳು ಪ್ರಾಯ ಪ್ರಬುದ್ಧತೆಯಾಗುತ್ತಲೇ ತನ್ನ ತಂದೆಯ ವೃತ್ತಿಯಲ್ಲಿ ಸಹಕರಿಸುತ್ತಾ ಯಮುನಾ ನದಿಯಲ್ಲಿ ಪ್ರಯಾಣಿಕರನ್ನು ಸಾಗಿಸಲು ನಿರತಳಾದಳು. ಮಹರ್ಷಿ ವೇದವ್ಯಾಸರ ಜನನ. ಒಂದು ದಿನ ಮಹಾತ್ಮರಾದ ಪರಾಶರರು ಆಕೆಯನ್ನು ಕಂಡು ಮೋಹಿತರಾದರು. ರೂಪಲಾವಣ್ಯದ ರಾಶಿಯಂತಿದ್ದ ಮತ್ಸ್ಯಗಂಧಿನಿಯನ್ನು ಮೃದುವಾಗಿ ಮಾತನಾಡಿಸಿ ತನ್ನ ಅಂತರಾಳದ ಮನೋಬಯಕೆಯನ್ನು ವ್ಯಕ್ತಪಡಿಸಿದರು. ಸತ್ಯವತಿ, ನಿನ್ನನ್ನು ಕಾಮದ ಕಣ್ಣಿನಿಂದ ನೋಡುತ್ತಿರುವುದಾಗಿ ಭಾವಿಸಬೇಡ. ನಿನ್ನ ಭವಿಷ್ಯತ್ತಿನ ಬಗ್ಗೆ ಯೋಚಿಸುತ್ತಿದ್ದೇನೆ. ಒಬ್ಬ ಮಹಾಮುನಿಯ ಮಹಾಮಾತೆಯ ಆಗುವ ಯೋಗ ನಿನ್ನದಾಗಿದೆ. ನಾನು ಸ್ತ್ರೀ ಸಂಪರ್ಕವಿಲ್ಲದೆ ಮಗುವನ್ನು ಸೃಷ್ಟಿಸಬಲ್ಲೆ. ನೀನು ಲೋಕದಲ್ಲಿ ಇತರ ಸ್ತ್ರೀಯರಂತೆ ಶಿಶುವನ್ನು ನವಮಾಸ ಗರ್ಭದಲ್ಲಿ ಧರಿಸಿ ಪ್ರಸವಿಸುವ ಅಗತ್ಯವಿಲ್ಲ. ಇಗೋ, ಇದೀಗಲೇ ನೀನು ಓರ್ವ ತೇಜೋವಂತ ಮಗನನ್ನು ಪಡೆಯುವೆ ಎಂದು ಪರಾಶರರು ಹೇಳಿದರು.
ಯೋಗಿವರ್ಯರಾದ ಪರಾಶರರಿಂದ ಅನುರೂಪನಾದ ಮಗನನ್ನು ಆಕೆಯು ಪಡೆದಳು. ಮಾತ್ರವಲ್ಲದೆ ವರವನ್ನು ಅನುಗ್ರಹಿಸಿ ಅವಳಲ್ಲಿದ್ದ ಮೀನಿನ ವಾಸನೆ ದೂರವಾಗುವಂತೆ ಮಾಡಿ ಆ ಶರೀರವು ಯೋಜನ ಪರ್ಯಂತ ಪರಿಮಳವನ್ನು ಸದಾ ಬೀರುತ್ತಿರುವಂತೆ ಅನುಗ್ರಹಿಸಿದರು. ಅಂದಿನಿಂದ ಅವಳು ಯೋಜನಗಂಧಿನಿಯಾಗಿ ಹೆಸರಿಸಲ್ಪಟ್ಟಳು. ಪರಾಶರರ ಸಂಪರ್ಕವಾಗಿದ್ದರೂ ಅವರ ಪರಮಾನುಗ್ರಹದಿಂದ ವರಕನ್ಯೆಯಾಗಿ ರಾರಾಜಿಸಿದಳು. ಜನಿಸಿದ ಕೂಸು ಎಲ್ಲರಂತೆ ಇರಲಿಲ್ಲ. ಸೂರ್ಯನಂತೆ ತೇಜಸ್ವಿ, ಚಂದ್ರನಂತೆ ಮುಖಾರವಿಂದವುಳ್ಳವನು ಆಗಿದ್ದನು. ಸಕಲ ಶಿಶುಗಳು ಹುಟ್ಟಿದ ಕೂಡಲೇ ಅಳುವುದಿದ್ದರೆ ಆ ಕುಮಾರನು ಕೂಗಲೇ ಇಲ್ಲ. ಅಭ್ರಶ್ಯಾಮ ವರ್ಣದವನಾಗಿ ಪಿಂಗಳ ಜಟಾಪರಿಬದ್ಧನಾಗಿ ಮಾತೆ ಸತ್ಯವತಿಯ ಮುಂದೆ ಕೈ ಜೋಡಿಸಿ ನಿಂತು ಅವಳ ಪಾದಕಮಲಗಳಿಗೆ ಸಾಷ್ಟಾಂಗ ನಮಸ್ಕರಿಸಿದನು. ಅಮ್ಮ, ನೀನು ನನಗೆ ಲೋಕವನ್ನು ದರ್ಶನ ಮಾಡಿಸಿದ ಜನನಿಯಾಗಿರುವೆ. ನಿನಗೆ ಮಾತೃದೇವೋಭವ ಎಂದು ನಮಿಸಿದ್ದೇನೆ. ತಪಸ್ಸು ಮಾಡಲು ಆಜ್ಞೆಯನ್ನು ನೀಡು.
ತಾಯಿ, ನಿನಗೆ ಕಷ್ಟಕಾಲ ಒದಗಿದಲ್ಲಿ ನನ್ನನ್ನು ಸ್ಮರಿಸಿಕೊ.
ಆ ಕಾಲದಲ್ಲಿ ಪ್ರತ್ಯಕ್ಷನಾಗಿ ನಿನ್ನ ಅಭೀಷ್ಟವನ್ನು ಈಡೇರಿಸುವೆ ಎಂದು ಕ್ಷಣದಲ್ಲಿ ಮಹರ್ಷಿಗಳು
ಅಲ್ಲಿಂದ ಹೊರಟು ಹೋದರು.
ಆಕೆಗೆ ಕೇವಲ ಸ್ವಪ್ನದಲ್ಲಿ ಋಷಿ ದರ್ಶನವಾದಂತೆ ಆಯಿತು. ಆ ಕುಮಾರನೇ ಲೋಕವಿಖ್ಯಾತರಾದ ಮಹರ್ಷಿ ವೇದವ್ಯಾಸರು ಎನಿಸಿದರು.
ಮುಂದಿನ ವಿಡಿಯೋದಲ್ಲಿ ಸಿಗೋಣ.